ನಮಸ್ಕಾರ ಸ್ನೇಹಿತರೆ, T2 LIVE ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಶೋನಲ್ಲಿ ಈ ವಾರ ಬಿಗ್ ಮನೆಗೆ ಸ್ಪರ್ಧಿಗಳ ಕುಟುಂಬದವರ ಆಗಮನವಾಗಿದೆ. ಸ್ಪರ್ಧಿಗಳೆಲ್ಲರೂ ತುಂಬಾನೇ ಖುಷಿಪಟ್ಟಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ನಮ್ರತಾ, ವರ್ತೂರ್ ಸಂತೋಷ್ ಹಾಗೂ ಮೈಕಲ್ ಅವರ ತಾಯಿ ಬಂದಿದ್ದರು. ಹಾಗೆ ತುಕಾಲಿ ಸಂತೋಷ್ ಅವರ ಪತ್ನಿ ಕೂಡ ಬಂದಿದ್ದರು. ಸ್ಪರ್ಧಿಗಳೆಲ್ಲರೂ ತಮ್ಮ ಮನೆಯವರನ್ನು ನೋಡಿ ಸಂತಸದಿಂದ ಕಣ್ಣೀರು ಹಾಕಿದ್ದಾರೆ. ಇವತ್ತು ಕೂಡ ಉಳಿದ ಸ್ಪರ್ಧಿಗಳ ಕುಟುಂಬದವರ ಆಗಮನವಾಗಿದೆ. ಹೌದು, ಇವತ್ತು ಕಾರ್ತಿಕ್ ಅವರ ತಾಯಿ ಬಿಗ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಕಾರ್ತಿಕ್ಗೆ ಆ ಒಂದು ನೋವು ತುಂಬಾ ಕಾಡಿದೆ. ಬಿಗ್ ಬಾಸ್ ಮನೆ ಬಾಗಿಲಿನಿಂದ ಕಾರ್ತಿಕ್ ಅವರ ತಾಯಿ ಆಗಮಿಸಿದ್ದಾರೆ. ಬಂದು ಮಗನಿಗೆ ಒಂದು ಅಪ್ಪುಗೆ ಕೊಟ್ಟು ಅಳಬಾರದು, ಯಾಕೆ ಅಳುತ್ತೀಯ ಎಂದು ಹೇಳಿದರು. ನಮ್ಮ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಎಂದು ಹೇಳಿದರು. ಆ ಸಂದರ್ಭದಲ್ಲಿ ಕಾರ್ತಿಕ್ ಅವರು ತಾಯಿ ಹತ್ತಿರ ಮಾತನಾಡುವ ಹಾಗಿರಲಿಲ್ಲ. ಕಾರಣ ಬಿಗ್ ಬಾಸ್ ತಟಸ್ಥ ಆಗುವಂತೆ ಸೂಚನೆ ನೀಡಿದ್ದರು. ನಂತರ ಬಿಗ್ ಮನೆಯ ಬಾಗಿಲು ಓಪನ್ ಆಗಿದ್ದರಿಂದ ಕಾರ್ತಿಕ್ ಅಮ್ಮ ವಾಪಸ್ ಮನೆಯಿಂದ ಹೊರ ಹೋದರು. ಆಗ ಕಾರ್ತಿಕ್ಗೆ ತುಂಬಾನೇ ಬೇಸರವಾಗಿ ಅತ್ತಿದ್ದಾರೆ. ಮುಖ ಸಪ್ಪೆ ಮಾಡಿಕೊಂಡು ವಾಪಸ್ ಬಾ ಅಮ್ಮ ಎಂದು ಕರೆದಿದ್ದಾರೆ. ಆದರೆ ಪ್ರೋಮೋದಲ್ಲಿ ಮಾತ್ರ ಅಮ್ಮ ಹೊರಗೆ ಹೋದವರು ವಾಪಸ್ ಅಂತೂ ಬಂದಿಲ್ಲ. ಕ್ಷಣಾರ್ಧದಲ್ಲಿ ಅಮ್ಮ ಬಂದು ಹೋಗಿದ್ದಕ್ಕೆ ಕಾರ್ತಿಕ್ಗೆ ಅಮ್ಮ ಇನ್ನು ಸ್ವಲ್ಪ ಹೊತ್ತು ಇರಬೇಕಿತ್ತು ಎನ್ನುವ ನೋವು ತುಂಬಾ ಕಾಡಿದೆ. ಇನ್ನು ಸಂಗೀತ ಅವರ ಕುಟುಂಬದವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಸಂಗೀತಗೆ ಎಲ್ಲರೂ ತನ್ನನ್ನೇ ಟಾರ್ಗೆಟ್ ಮಾಡುತ್ತಿದ್ದರು ಎನ್ನುವ ಭಾವ ಕಾಡುತ್ತಿದೆ. ಅವರ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಕೊರೆಯುತ್ತಿವೆ. ಸಂಗೀತ ಅವರ ಕುಟುಂಬದವರು ಬಿಗ್ ಮನೆಗೆ ಬಂದಾಗ ಅವರಲ್ಲಿ ಕೊರೆಯುತ್ತಿರುವ ಎಲ್ಲಾ ಪ್ರಶ್ನೆಗಳನ್ನು ತಾಯಿಯ ಬಳಿ ಕೇಳಿದ್ದಾರೆ. ಇದಕ್ಕೆ ಅವರ ಕಡೆಯಿಂದ ಉತ್ತರ ಕೂಡ ಸಿಕ್ಕಿದೆ. ಸಂಗೀತ ಅವರು ತಮ್ಮ ತಾಯಿಯ ಬಳಿ ಕಾರ್ತಿಕ್ ಅವರ ವಿಷಯವನ್ನು ಕೇಳಿದ್ದಾರೆ. ಹೌದು, ಬಿಗ್ ಬಾಸ್ಗೆ ಬಂದ ಆರಂಭದ ದಿನಗಳಲ್ಲಿ ಸಂಗೀತ ಹಾಗೂ ಕಾರ್ತಿಕ್ ತುಂಬಾ ಕ್ಲೋಸ್ ಆಗಿದ್ದರು. ಅವರ ಮಧ್ಯೆ ಪ್ರೀತಿ ಮೂಡುತ್ತದೆ ಎಂದು ಅನೇಕರು ಊಹಿಸಿದ್ದರು. ಆದರೆ ದಿನ ಕಳೆದಂತೆ ಇವರ ನಡುವೆ ವೈಮನಸ್ಸು ಬೆಳೆಯಿತು. ಈಗ ಇವರ ಮಧ್ಯೆ ಒಳ್ಳೆಯ ಬಾಂಧವ್ಯ ಉಳಿದಿಲ್ಲ. ಸಂಗೀತ ಅವರ ಪ್ರಶ್ನೆಗಳಿಗೆ ಅವರ ಕುಟುಂಬದವರು ಯಾವ ರೀತಿಯಲ್ಲಿ ಉತ್ತರ ನೀಡಿದ್ದಾರೆ ಎಂದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಒಟ್ಟಿನಲ್ಲಿ ಅಮ್ಮನನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಾಯಿಯ ದರ್ಶನವನ್ನು ಮಾಡಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.